ಫ್ರೆಂಡ್ಸ್, ಇವತ್ತು ನಿಮ್ಗೊಂದು ಒಳ್ಳೆ ಪ್ಲೇಸ್ ಕರ್ಕೊಂಡು ಹೋಗ್ತಿದ್ದೀನಿ. ಅಡವಿ ಆಂಜನೇಯ ಅಂತ ನಮ್ಮೂರಲ್ಲಿ ತುಂಬಾ ಫೇಮಸ್. ಬನ್ನಿ ಹೋಗೋಣ.
Hello friends, welcome to my channel. ನಾನು ನಿಮ್ಮ ರಮ್ಯಾ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ನಾನು ಏನು ಯೋಚನೆ ಮಾಡಿದೆ ಅಂದ್ರೆ, ಅಡವಿ ಆಂಜನೇಯ ಅಂದ್ರೆ ನಮ್ಮ ಊರಲ್ಲಿ ತುಂಬಾನೇ ಫೇಮಸ್ಸು. ಯಾಕೋ ಏನೋ ತುಂಬಾ ದಿನಗಳಾಗಿತ್ತು ಹೋಗಿದ್ದೇ ಇಲ್ಲ. ಅದಕ್ಕೆ ಫ್ಯಾಮಿಲಿ ಜೊತೆ ಇವತ್ತು ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಿಮ್ಮನ್ನು ಕೂಡ ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂದ್ರೆ ನೀವು ಅಲ್ಲೇ ಇದ್ಬಿಡ್ತೀರಾ ನೋಡ್ತಿದ್ರೆ. ಏನಕ್ಕಂದ್ರೆ ನಮ್ಮೂರಲ್ಲಿ ತುಂಬಾನೇ ಫೇಮಸ್ ಪ್ಲೇಸ್ ಇದು. ಬೇರೆ ಊರುಗಳಿಂದಾನು ಬೇರೆ ಸ್ಟೇಟ್ಗಳಿಂದಾನು ಜನ ಇಲ್ಲಿ ಬರ್ತಾರೆ ನೋಡಕ್ಕೆ. ವರ್ಷ ಅಲ್ಲಿ ಜಾತ್ರೆ ಆಗುತ್ತೆ, ಶ್ರಾವಣದಲ್ಲಿ ವಾರ ಪೂರ ಊಟ ಇರುತ್ತೆ, ತಿಂಗಳು ಪೂರ ಇಲ್ಲಿ ಶನಿವಾರ ಶನಿವಾರ ಊಟ ಎಲ್ಲ ಇರುತ್ತೆ, ಅನ್ನದಾಸೋಹ ಕೂಡ ನಡೆಯುತ್ತೆ. ನೀವು ಇಲ್ಲಿ ಬಂದಾಗ ನಮ್ಮ ಆಂಜನೇಯ ಅಡವಿ ಆಂಜನೇಯ ದೇವ್ರನ್ನ ದರ್ಶನ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ಆಟೋಗಳು ಇವೆ, ಆ ಬರೋ ಭಕ್ತಾದಿಗಳಿಗೆಲ್ಲ ಎಲ್ಲ ಸೌಕರ್ಯ ಕೂಡ ಇದೆ. ನೀವು ಬಂದು ಒಂದ್ಸರಿ ಇಲ್ಲಿ ಎಂಜಾಯ್ ಮಾಡಿ ಹೋಗ್ಬೋದು. ನೋಡಿ, ಇದೇ ಕೆರೆ ನಮ್ಮ ರಾಣೆಬೆನ್ನೂರಲ್ಲಿ ದೊಡ್ಡ ಕೆರೆ ಇದು, ತುಂಬಾನೇ ಚೆನ್ನಾಗಿದೆ ಅಲ್ವಾ. ಇದೇ ಆಂಜನೇಯ ಹೋಗೋ ದಾರಿ ರೋಡಲ್ಲೇ, ಆ ಗುಡಿ ರೋಡಲ್ಲೇ ಇವರು ಬರೋದು ಇದು.
ಹಲೋ ಫ್ರೆಂಡ್ಸ್, ಇದು ನಮ್ಮೂರಿನ ಒಂದು ದೊಡ್ಡ ಕೆರೆ. ಇದು ಅಡವಿ ಆಂಜನೇಯನ ಗುಡಿ ಹತ್ರ ಬರುತ್ತೆ. ನೋಡಿ ಎಷ್ಟು ಸುಂದರವಾಗಿದೆ ಪ್ಲೇಸ್ ಅಲ್ವಾ, ಸೋ ಬ್ಯೂಟಿಫುಲ್.
ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ವಾ, ತುಂಬಾನೇ ಚೆನ್ನಾಗಿದೆ ಕೆರೆ. ನನಗಂತೂ ಅಲ್ಲಿದ್ರೆ ಅಲ್ಲೇ ಇರ್ಬೇಕು ಅಂತ ಅನಿಸ್ತಿತ್ತು, ಅಷ್ಟು ಫ್ರೆಶ್ನೆಸ್ ಗಾಳಿ, ತಿಳಿ ಬಿಸಿಲು. ಈಗಂದ್ರೂ ವಿಂಟರ್ ಅಲ್ವಾ, ಇವಾಗಂದ್ರೂ ತುಂಬಾನೇ ಚೆನ್ನಾಗಿರುತ್ತೆ ಇಲ್ಲೆಲ್ಲ ಪ್ಲೇಸ್ಗಳು. ಆಜುಬಾಜು ಎಲ್ಲ ಹುಣ್ಸಿ ಹುಣ್ಸೆ ಹಣ್ಣಂದ್ರೆ ಗೊತ್ತಲ್ವಾ, ಅದ್ರ ಮರಗಳಿವೆ. ಆಮೇಲೆ ತುಂಬ ಇಲ್ಲಿ ಹೊಲಗಳು ಕೂಡ ಇವೆ, ಗದ್ದೆಗಳಿವೆ. ಆಮೇಲೆ ಕೆರೆಯಲ್ಲಿ ಚಿಕ್ಕ ಚಿಕ್ಕ ಕೊಕ್ರೆಗಳು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ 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 ನೋಡ್ತಿದ್ದೀರಾ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಇದು. ಆಕ್ಚುಲಿ ನಮ್ಮೂರ್ ಹೆಂಗಂದ್ರೆ ಅಡವಿ ಆಂಜನೇಯಗೆ ಫೇಮಸ್ಸು. ಯಾಕಂದ್ರೆ ನಮ್ಮೂರಲ್ಲಿ ದೇವ್ರ ದರ್ಶನ ಮಾಡಕ್ಕೆ ಇರೋಂತ ಒಳ್ಳೆ ಪ್ಲೇಸ್ ಇದು. ಫ್ಯಾಮಿಲಿ ಜೊತೆ ಬಂದಾಗೆಲ್ಲ ಇಲ್ಲಿ ನಾವು ಊಟ ತಗೊಂಬಂದು ದೇವ್ರ ದರ್ಶನ ಮಾಡಿ ಮಧ್ಯಾಹ್ನ ತನ ಈವ್ನಿಂಗ್ ತನ ಇದ್ದು ಊಟ ಮಾಡ್ಕೊಂಡು ಚೆನ್ನಾಗಿ ಟೈಮ್ ಪಾಸ್ ಮಾಡಿ ಎಂಜಾಯ್ ಮಾಡಿ ಇಲ್ಲಿಂದ ಹೋಗ್ಬೋದು. ಅದೇ ಅದೇ ಪ್ಲಾನ್ ಹಾಕೊಂಡು ನಾನು ಇವತ್ತು ಬಂದಿದ್ದೀನಿ. ನೋಡಿ ದೇವಸ್ಥಾನ ಕಾಣ್ತಾ ಇದೆ. ಈಗ ಇದೇ ರೂಟಲ್ಲಿ ಹೋಗಿ ಲೆಫ್ಟ್ಗೆ ಹೊಳ್ಳಿದ್ರೆ ದೇವ್ ದೇವ್ರ ಗುಡಿ ಬರುತ್ತೆ. ನಾವು ತುಂಬಾ ಹೊತ್ತು ಇಲ್ಲಿ ಸ್ಪೆಂಡ್ ಮಾಡಿದ್ವಿ ಟೈಮು. ಆಮೇಲೆ ನಾವು ಪ್ರತಿ ವರ್ಷ ಇಲ್ಲಿ ಬರ್ತಾ ಇರ್ತೀನಿ. ಶ್ರಾವಣದಲ್ಲಂತೂ ತುಂಬಾನೇ ಭಕ್ತಾದಿಗಳು ಬರ್ತಾರೆ ಇಲ್ಲಿ. ಅಡವಿ ಆಂಜನೇಯ ಅಂತ ಹೇಳಿದ್ರೆ ನಿಮ್ಮನ್ನ ಯಾರಾದ್ರೂ ಇಲ್ಲಿ ಕರ್ಕೊಂಡ್ ಬರ್ತಾರೆ ಆಟೋದಲ್ಲಿ. ಆಮೇಲೆ ತುಂಬಾನೇ ಸತ್ಯ ದೇವರು ಫ್ರೆಂಡ್ಸ್, ನೀವೇನೇ ಬೇಡ್ಕೊಂಡ್ರು ನೆರವೇರುತ್ತೆ. ಈ ದೇವ್ರನ್ನ ನಾನು ತುಂಬಾ ನಂಬಿದ್ದೀನಿ.
ಹಲೋ ಫ್ರೆಂಡ್ಸ್, ಇದು ನಾವು ಬಂದಿರೋ ಸ್ವಲ್ಪ ಲೇಟ್ ಆಗಿದೆ, ಮಧ್ಯಾಹ್ನ ಅಲ್ವಾ, ಅದಕ್ಕೆ ಬೀಗ ಹಾಕಿದ್ದಾರೆ. ಇದೇ ನಮ್ಮ ರಾಣೆಬೆನ್ನೂರಿನ ಅಡವಿ ಆಂಜನೇಯ, ತುಂಬಾನೇ ಸತ್ಯ ದೇವರು. ಇಲ್ಲಿ ಏನೇ ಬೇಡ್ಕೊಂಡು ನೆರವೇರುತ್ತೆ ಅಂತ ನಮ್ಮ ಅಜ್ಜಿಯವರೆಲ್ಲ ಹೇಳ್ತಿದ್ರು. ನಾವು ಆಗಾಗ ಇಲ್ಲಿ ಬರ್ತಾ ಇರ್ತೀವಿ. ನೀವು ಕೂಡ ಇಲ್ಲಿ ಬಂದಾಗ ಖಂಡಿತ ಭೇಟಿಯಾಗಿ. ತುಂಬಾನೇ ಒಳ್ಳೆ ಪ್ಲೇಸ್ ಇದೆ. ಆಮೇಲೆ ದೇವರು ಕೂಡ ತುಂಬಾನೇ ಸತ್ಯ ದೇವರು, ನೀವು ಏನೇ ಬೇಡ್ಕೊಂಡ್ರು ನೆರವೇರುತ್ತೆ. Thank you.
So ನೋಡಿದ್ರಲ್ಲ ದೇವ್ರನ್ನ ನಾವು ಆಕ್ಚುಲಿ ನಾವು ತುಂಬಾ ಲೇಟಾಗಿ ಹೋಗ್ಬಿಟ್ಟೆ ಅನ್ಸುತ್ತೆ. ಬೆಳಗ್ಗೆ ಬಂದಿದ್ರೆ ದೇವ್ರ ದರ್ಶನ ಆಗ್ತಿತ್ತು, ಒಳಗೋಗೋ ಚಾನ್ಸ್ ಸಿಕ್ತಿತ್ತು ನಮ್ಗೆ. ನಾವು ಸ್ವಲ್ಪ ಲೇಟ್ ಆಯ್ತು ಅಂತ ದೇವ್ರ ದರ್ಶನ ಆಗ್ಲಿಲ್ಲ, ಹೊರಗಡೆನೆ ಕೈ ಮುಗಿದು ಬರ್ಬೇಕಾಯ್ತು. ಸ್ವಲ್ಪ ನಿರಾಸೆ ಆಯ್ತು, ಬಟ್ ಪರವಾಗಿಲ್ಲ, ನಿಮ್ಗೆ ನಾನು ದರ್ಶನ ಮಾಡಿಸಿದ್ನಲ್ವಾ.
ಈ ಪ್ಲೇಸ್ ನಿಮಗೆ ತೋರಿಸ್ಬೇಕಂತ ಇತ್ತು, ಅದಕ್ಕೆ ತೋರಿಸಿದೆ. ಇದೊಂದು ಸಂತೋಷ ಆಯ್ತು. ಇದು ನನ್ನ ತಮ್ಮನ ಮಗು, ಇದ್ರ ಜೊತೆಗೆ ಆಟ ಆಡ್ತಾ ಇದ್ದೆ, ತುಂಬಾನೇ ಖುಷಿ ಆಯ್ತು. ಮಕ್ಕಳೆಲ್ಲ ಜೊತೆಗೆ ಹೋಗಿದ್ವಿ. ಆಮೇಲೆ ಅಲ್ಲೇ ಕುಂತು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್ ನೋಡಿ. ಇದು ದೇವಸ್ಥಾನ ಸುತ್ತಮುತ್ತ ಇರುವಂತ ಪ್ಲೇಸ್ ಇದು. ಇಲ್ಲಿಗೆ ಬಂದ್ರೆ ಇಷ್ಟು ಶುದ್ಧವಾದ ಗಾಳಿ ಇದೆ ಫ್ರೆಂಡ್ಸ್, ತುಂಬಾನೇ ಪರಿಶುದ್ಧವಾದ ಗಾಳಿ, ತುಂಬಾನೇ ಶಾಂತವಾದ ವಾತಾವರಣ. ಫ್ರೆಂಡ್ಸ್ ಜೊತೆಗೆಲ್ಲ ಬಂದಾಗೆಲ್ಲ ಎಂಜಾಯ್ ಮಾಡ್ಬೋದು, ಫ್ಯಾಮಿಲಿ ಜೊತೆಗೂ ಬರ್ಬೋದು. ನಿಮ್ಮ ವೈಫ್ ಇದ್ರೆ, ಮಕ್ಳಿದ್ರೆ ಎಲ್ಲರೂ ಕರ್ಕೊಂಡ್ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ನೋಡಿ ಬಿಸ್ಕೆಟ್ ತಗೊಂಡ್ಬಂದಿದ್ವಿ, ಊಟ ತರಕ್ಕೆ ಆಗ್ಲಿಲ್ಲ, ತುಂಬಾ ಲೇಟ್ ಆಗಿತ್ತು.
ವಾಪಸ್ ಬರ್ ಬಿಸ್ಕೆಟ್ ಪಾರ್ಟಿ.
ಎಲ್ಲ ಮಕ್ಳು ಸೇರಿ ಬಿಸ್ಕೆಟ್ ತಗೊಬಂದು ಇಲ್ಲಿ ತಿಂತಾ ಇದೀವಿ ನೋಡಿ. ಒಂಥರ ಬಿಸ್ಕೆಟ್ ಪಾರ್ಟಿ ಮಾಡ್ದಂಗೆ ಆಗ್ತಾ ಇತ್ತು. ತುಂಬಾನೇ ಎಂಜಾಯ್ ಮಾಡಿದ್ವಿ. ಫೈನಲಿ ತುಂಬಾ ಮತ್ತೆ ಲೇಟ್ ಆದ್ರೆ ರೋಡು ತುಂಬಾನೇ ಟಫ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಆ ಕಡೆ ಈ ಕಡೆ ಏನಾಗುತ್ತೆ ಅಂದ್ರೆ ಕತ್ಲಾಗ್ಬಿಟ್ರೆ ಆ ಕಡೆ ಈ ಕಡೆ ಹೊಲ ಅಲ್ವಾ, ಮಕ್ಳಿಗೆ ಸುಮ್ನೆ ತೊಂದ್ರೆ ಹಾಗೆ ಅದಕ್ಕೋಸ್ಕರ ಬೇಗನೆ ಹೋಗ್ತಿದ್ವಿ ಮನೆಗೆ. ನೋಡಿ ನೀವು ಇಲ್ಲಿ ಬಂದಾಗ ಭೇಟಿ ಆಗ್ಬೋದು, ಇಲ್ಲಿ ದೇವ್ರನ್ನ ದರ್ಶನ ಮಾಡ್ಬೋದು. ಯಾರಾದ್ರೂ ನಿಮ್ಗೆ ಹೇಳ್ತಾರೆ ಅಡವಿ ಆಂಜನೇಯ ಎಲ್ಲಿ ಅಂತ ಕೇಳಿದ್ರೆ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್, ಹೇಳಕ್ಕೆ ಆಗಲ್ಲ. ಏನಕ್ಕಂದ್ರೆ ನೋಡ್ತಿದ್ದೀರಾ ನೀವು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ನಾವ್ ಎಷ್ಟು ಫನ್ನಿಯಾಗಿ ಎಂಜಾಯ್ ಮಾಡ್ತಾ ಇದೀವಿ ಅಂತ.
ಇಲ್ಲ ಐತೋ ಇಲ್ಲಿ ಇಲ್ಲ ಐತ್ ನಿಂದ ಅದು ದೊಡ್ಡಪ್ಪಂದ.
ತುಂಬಾನೇ ಖುಷಿ ಆಯ್ತು. ಫೈನಲಿ ಮನೆಗೆ ಬಂದ್ವಿ, ಹೊಟ್ಟೆ ತುಂಬಾ ಹಸಿವಾಗಿತ್ತು, ಊಟ ಮಾಡಿದ್ವಿ.
ಹ್ಮ್ ರೆಡಿ ರೆಡಿ ಅನ್ನ.
ನಿಮ್ಗೆ ಹೇಗೆ ಅನಿಸ್ತು ನನ್ನ ವ್ಲಾಗ್?
ಆಗ್ಲೇ ಸ್ಟಾರ್ಟ್ ಆಗೈತಗ.
ನಿಮ್ಗೆ ಇಷ್ಟ?